ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾವೇರಿಯಲ್ಲಿ 86ನೇ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಈ ಸಮ್ಮೇಳನ ಕುರಿತು, ಹಾವೇರಿ ಡಿಸ್ಟಿಕ್ ಬಗ್ಗೆ ಕುರಿತು ಇಲ್ಲಿರುವಂತಹ ಜನಗಳಿಗೆ ಎಷ್ಟು ಗೊತ್ತು, ಇಲ್ಲಿ ಮಹನೀಯರ ವ್ಯಕ್ತಿಗಳ ಬಗ್ಗೆ ಎಷ್ಟು ಗೊತ್ತು ಅನ್ನೋದನ್ನ ನಾವು ನೋಡೋಣ. ಎಷ್ಟು ಮತ್ತೊಬ್ಬ ಬ್ರದರ್ ಅವ್ರು ಸಿಕ್ಕಿದ್ದಾರೆ, ಸೊ ಅವ್ರಿಗೆ ಕೇಳೋಣ ಯಾವ ರೀತಿಯಾಗಿ ಅವ್ರು ಆನ್ಸರ್ ಮಾಡ್ತಾರೆ ಅನ್ನೋದನ್ನ. ಸರ್, ಹಾವೇರಿ ಡಿಸ್ಟಿಕ್ ಅಲ್ಲಿ 86ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆಯಲ್ಲ, ಈ ಹಾವೇರಿ ಡಿಸ್ಟಿಕ್ ಅಲ್ಲಿ ಹುಟ್ಟಿರುವಂತಹ ಕೆಲವು ಮಹಾನೀಯರ ವ್ಯಕ್ತಿಗಳ ಹೆಸರು ಒಂದು 4ರಿಂದ 5 ಹೆಸರು ಯಾರು?
ಕನಕದಾಸರು, ಸರ್ವಜ್ಞರು,
ಓಕೆ, ಸರ್ವಜ್ಞ.
ಗೋಕಾಕರು.
ಜಾನಪದ ವಿಶ್ವವಿದ್ಯಾಲಯ.
ಹಾವೇರಿಯಲ್ಲಿ ಕನ್ನಡದ ಕರ್ಮಭೂಮಿ ಒಂದು ಇದು ಬಹಳ ಇದು ಕಾಗಿನೆಲೆ ಅವರು ಬಾಳ ಕನಕದಾಸರು ಅದಾರ. ಆಮೇಲೆ ಎನ್.ಜಿ. ಹಾವನೂರ್ ಅವ್ರು ಅದಾರ, ಕೃಷ್ಣ ಶರೀಫ್ ಅದಾರ, ಕರಿಯಪ್ಪಜ್ಜಾರ್ ಅದಾರ, ನಂತರ ಅಳ್ಳಿಕೇರಿ ಅವ್ರು ಅದಾರ. ಮಹಾನ್ ವ್ಯಕ್ತಿಗಳು ಬಹಳ ನಿಜವಾಗ್ಲೂ ಬಹಳ ದಿನಗಳ ಹಿಂದೆನ ಸಾಹಿತ್ಯ ಸಮ್ಮೇಳನ ನಮ್ಮ ಹಾವೇರಿ ಬರ್ಬೇಕಾಗಿತ್ತು, ಆದ್ರೆ ಏನೂ ಬಂದಿರಲಿಲ್ಲ. ಇಲ್ಲಿ ಇವತ್ತು ಬಂದಿರೋ ನೋಡಿ ಬಹಳ ಸಂತೋಷ ಅನಿಸುತ್ತೆ. ಯಾಕಂದ್ರ ಇಲ್ಲಿ ಅನೇಕ ಸ್ವತಂತ್ರ ಹೋರಾಟಗಾರರು ಮತ್ತು ಅನೇಕ ಸಾಹಿತಿಗಳು, ತತ್ವಜ್ಞಾನಿಗಳು ಕೂಡ ಇಲ್ಲಿ ಹುಟ್ಟಿದ್ರು. ಈ ಸಾಹಿತ್ಯ ಸಮ್ಮೇಳನ ನಮ್ಗೆ ಮುಟ್ಟಿರ್ಲಿಲ್ಲ. ಇವತ್ತು ಬಂದಿದ್ದು ಬಹಳ ಸಂತೋಷ ಅನಿಸ್ತದೆ. ಕೊಟ್ಟಿದ್ದು ಇದು ಅರ್ಥಪೂರ್ಣ ಐತಿ ಅಂತ. ಯಾಕಂದ್ರ ಇವತ್ತು ಕನ್ನಡಕ್ಕೆ ಏನಾದ್ರು ವಿಶೇಷ ಸೌಲಭ್ಯಗಳು ಅಥವಾ ವಿಶೇಷ ಏನೋ ಗೌರವ ಇದೆ ಅಂದ್ರೆ ಹಾವೇರಿಯಿಂದ ಮಹಾನ್ ಕೊಡುಗೆಗಳು ಹೋಗೇ ಹೋಗೈತಿ.
ನೀ ಆ ಕಡೆ ನಿಂದ್ರ, ನಾ ಈ ಕಡೆ ನಿಂದಿರ್ತೀನಿ.
ಅದಕ್ಕೆ ಇವತ್ತು ಸಾಹಿತ್ಯ ಸಮ್ಮೇಳನ ಬಂದ್ರೆ ನಮ್ಗೆ ಬಹಳ ಹೆಮ್ಮೆ ಅನಿಸ್ತದೆ, ಖುಷಿ ಐತಿ.
ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ ಎದಕ್ಕೋಸ್ಕರ ಆಚರಣೆ ಮಾಡ್ತಾರಂತ, ಯಾರಿಗೋಸ್ಕರ ಮಾಡ್ತಾರೆ ಅನ್ನೋದು
ನಮ್ಮ ನಾಡು ನುಡಿ ಉಳಿಸ್ಬೇಕು ಅಂತ ಹೇಳಿ ಹಿಂದಿನಿಂದಾನು ಹೋರಾಟ ಐತಿ.
ಓಕೆ
ಗಡಿ ನಾಡು ಭಾಗದೊಳಗೆ ಇರ್ಬೇಕು. ನಾವು ಬೆಳಗಾವಿ ಒಳಗೆ ಪದೇ ಪದೇ ಪ್ರತಿ ವರ್ಷನೂ MES ಪುಂಡಾಟಿಕೆ ನೋಡಿರಿ ನೀವು. ಪ್ರತಿ ವರ್ಷ ಈ ಮೊನ್ನೆ ಸಮ್ಮೇಳನ ಇದು ನಡಿಬೇಕಾದ್ರೆ, ಅಧಿವೇಶನ ನಡಿಬೇಕಾದ್ರೆ ಇದ್ದೇ ಇರ್ತದೆ. ಆ ಭಾಗದಾಗ ಆಕ್ಚುಲಿ ಕನ್ನಡ ಉಳಿಬೇಕು ಅಂತ ಹೇಳಿ ಪ್ರತಿ ವರ್ಷನೂ ಪ್ರತಿಯೊಂದು ಜಿಲ್ಲೆದಾಗ ಮಾಡ್ಕೊಂತ ಬರ್ತಿದಾರೆ. ಇದು ಹಿಂಗೆ ನಿರಂತರವಾಗಿ ಮುಂದುವರಿಲಿ. ನಮ್ ಜಿಲ್ಲೆಗೆ ಪ್ರಪ್ರಥಮವಾಗಿ ಬಂದೈತಿ. ನಾವು ಹಬ್ಬದ ರೀತಿ ಒಳಗೆ ಸ್ವಾಗತ ಮಾಡ್ಕೊಂಡೇವಿ ಇದು.
ಕನ್ನಡ ಅಂದ್ರೆ ನಮ್ಮ ತಾಯಿ ಇದ್ದಂಗೆ. ನಮ್ಮ ತಾಯಿಗೆ ಎಷ್ಟು ಗೌರವ ಕೊಡ್ತೇವೆ ಕನ್ನಡಕ್ಕೆ ಅಷ್ಟೇ ಗೌರವ ಕೊಡ್ಬೇಕು ಅನ್ನೋದೇ ಇದ್ರ ಮೂಲ ಮಂತ್ರ.
ಅಷ್ಟೇ ಗೌರವ ಕೊಡ್ತೀವಿ. ನಾವೇ ಅಲ್ಲ, ಪ್ರತಿಯೊಬ್ಬ ಕನ್ನಡಿಗರು ಇದ್ರ ಹೆಮ್ಮೆಯಿಂದ ಪ್ರತಿ
ಸರ್ ಅವರು
ಹೇಳ್ಕೋಬೇಕು, ನಾನೊಬ್ಬ ಕನ್ನಡಿಗ.
ಜಿಲ್ಲೆ ಒಳಗೆ ಆಚರಿಸ್ಬೇಕು.
ನಾವೆಲ್ಲರೂ, ಹಲೋ, ನಾವೆಲ್ಲರೂ ಕನ್ನಡಿಗರು.
ನಾವೆಲ್ಲ ಒಗ್ಗಟ್ಟಾಗಿ ನಾವೆಲ್ಲರೂ ಕನ್ನಡಿಗರು. ಜೈ ಕನ್ನಡಾಂಬೆ.
ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡಕ್ ಹೇಳ್ರಿ. Aarambha Kannadiga
Aarambha Kannadiga ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ವೀಕ್ಷಿಸಿ.
Aarambha Kannadiga.
ಸಾಹಿತ್ಯ ಸಮ್ಮೇಳನದ ಬಗ್ಗೆ ಮತ್ತೊಬ್ಬ ನಮ್ಮ ಫ್ರೆಂಡ್ಸ್ ಗಳು ಸಿಕ್ಕಿದ್ದಾರೆ. ನೋಡೋಣ ಅವ್ರು ಯಾವ ರೀತಿ ಆನ್ಸರ್ ಕೊಡ್ತಾರೆ ಅಂತ ಕೇಳೋಣ. ಅವ್ರಿಗೆ ಕೆಲವೊಂದಿಷ್ಟು ಕ್ವಶನ್ಸ್ ಗಳು ಇರ್ತವೆ, ಆ ಯಾವ ರೀತಿ ಕ್ವಶನ್ಸ್ ನಮ್ಮ ಹಾವೇರಿ ಡಿಸ್ಟ್ರಿಕ್ಟ್ ಇರುವಂತಹ ಸಾಹಿತಿಗಳ ಹೆಸರು. 86ನೇ ಸಾಹಿತ್ಯ ಸಮ್ಮೇಳನ ಹಾವೇರಿ ನಡೀತಾ ಇದೆ. ಆ ಸಾಹಿತಿಗಳ ಹೆಸರು ಹೇಳ್ಬೇಕು ಹಾವೇರಿ ಡಿಸ್ಟ್ರಿಕ್ಟ್ ಇರುವಂತಹ. ಜೋರ್ ಹೇಳ್ರಿ, ಮತ್ತೆ ಯಾರು? ಹಾ, ನೀವು ನಿಮ್ಮ ಹೆಸರು? ಹಾ, ಜೋರ್ ಹೇಳ್ರಿ. ಹಾ, ಓಕೆ. ಹಾ, ಶರೀಫ್ ಅವ್ರು. ಮತ್ತೆ
ಪುರಂದರದಾಸರು ಹುಟ್ಟಿದ್ದ ನಮ್ಮ ಪುರಂದರದಾಸರು ಇಲ್ಲೇ ಇರಲ್ಲ.
ಹಾ, ಹಾ, ಮತ್ತೆ ವಿಕ್ರ ಗೋಕಾಕ್ ಅವರು.
ನಮ್ಮಲ್ಲಿ ಸರ್ವಜ್ಞ, ಕೃಷ್ಣ ಶರೀಫ.
ಹೌದು, ಅವ್ರಿಗೆ ಎಷ್ಟನೇ ಜ್ಞಾನಪೀಠ, 4ನೇ ಜ್ಞಾನಪೀಠ ಬರ್ತದೆ.
ಸೊ ಟೋಟಲ್ ನೀವು ಬಂದಿರಲ್ಲ ಸಾಹಿತ್ಯ,
ಜ್ಞಾನಪೀಠ.
ಮತ್ತೆ ಏನ್ ನಿಮಗೆ ಏನ್ ಇಷ್ಟ ಆಯ್ತು?
ಅಣ್ಣ, ಅವ್ರ ಮ್ಯಾಗ್ನಾರ 4 ಮಂದಿ ಜ್ಞಾನಪೀಠ ಪುರಸ್ಕಾರ. ಇಲ್ಲಿ ಯಾರೋ ಸಾಹಿತಿ ರೀಸೆಂಟ್ ಆಗಿ PUC ಏನೋ ಪುಸ್ತಕ
ಜ್ಞಾನೇಶ್ವರಿ ನಗರದ ಗಣೇಶ ಮಹಿಳಾ ಮಂಡಳಿಯ ಸದಸ್ಯರು ಸಿಕ್ಕಿದ್ದಾರೆ. ಅವರಿಗೆ ನಮ್ಮ ಹಾವೇರಿ ಅಲ್ಲಿ ಜನಿಸಿರುವಂತಹ ಮಹನೀಯರ ಎಷ್ಟು ಜನ ಇದ್ದಾರೆ ಅನ್ನೋ ಅವ್ರ ಬಗ್ಗೆ ಕೇಳೋಣ. ಸೊ ಒಂದ್ ಪ್ರಶ್ನೆಯನ್ನ ಕೇಳುವಂತ ಪ್ರಯತ್ನ ಮಾಡ್ತೀವಿ. ಮೇಡಮ್, ಇಲ್ಲಿ ಹಾವೇರಿ ಡಿಸ್ಟಿಕ್ ಅಲ್ಲಿ 86ನೇ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಸೊ ನಿಮ್ಗೆ ಏನ್ ಅನ್ಸ್ತಾ ಇದೆ?
ಖುಷಿ. ನಮ್ಮ ಹಾವೇರಿ ನಮಗೆ ಬಹಳ ಹೆಮ್ಮೆ ಇದೆ. ನಮ್ಮ ಸಾಹಿತ್ಯ ಹಾವೇರಿ. ಇನ್ನೊಂದು ಹೆಮ್ಮೆಯ ವಿಷಯ ಅಂದ್ರೆ ನಮ್ಮ ಹೆಮ್ಮೆಯ ಹುಕ್ಕೇರಿ ಮಠ ಇರುವುದು ನಮ್ಮ ಹಾವೇರಿಯ ಒಂದು ಸಿಂದಗಿ ಮಠ. ಸುಂದರವಾದ ನಗರ ಹಾವೇರಿ. ಯಾತ್ರಾ ಸ್ಥಳಗಳಿಗೆ ಆದ್ಯತೆ ಇದೆ.
ಹಾವೇರಿಯಲ್ಲಿ ಹುಟ್ಟಿರುವಂತ 4ರಿಂದ 5 ಮಹನೀಯರ ಹೆಸರನ್ನ ಹೇಳ್ಬೇಕು. ಸಾಹಿತ್ಯ ಕೊಡುಗೆ ಕೊಟ್ಟರು ಅಂತಾರಾಗಿದ್ರೆ ಯಾರು ಮಹನೀಯರ ಹೆಸರನ್ನ ಐದು ನೇಮ್ ಹೇಳ್ಬೇಕು.
ಗಂಗೂಬಾಯಿ ಹಾನಗಲ್.
ಓಕೆ, ಒಂದು, ಎರಡು,
ಮೈಲಾರ ಮಹಾದೇವಪ್ಪ.
ಓಕೆ, ಹೇಳಿ ಬೇಗ ಮತ್ತೆ.
ಚಂಪಾ ಚಂಪಾ ಪಾಟೀಲ್ ಪುಟ್ಟಪ್ಪ.
ಚಂಪಾ, ಓಕೆ, ಗುಡ್.
ಜಿಲ್ಲೆಯವರು ಮುಖ್ಯಮಂತ್ರಿಗಳು ನಮ್ಮ
ನಾವು ಸಾಹಿತ್ಯ ಕೊಡುಗೆ ಕೊಟ್ಟವರು, ಸಾಹಿತ್ಯಕ್ಕೆ, ನಮ್ಮ ಈ ಸಾಹಿತ್ಯ ಇಲ್ಲಿ ನಡೀತಾ ಇದೆಯಲ್ಲ, ಸೊ ಸಾಹಿತ್ಯಕ್ಕೆ ಹೆಸರು ಮಾಡಿರುವಂತವ್ರು.
ಶಾಂತಾದೇವಿ ಮಾಳ್ವಾಡ್. ಗಂಗಾಧರ್ ನಂದಿ ಅಂತ ಅವರು ಬಹಳ ಕವನಗಳನ್ನ ಬರೆದಿದ್ದಾರೆ.
ನಮ್ಮ ಕನಕದಾಸರನ್ನ ಬಿಟ್ರು ಅವರು.
ಸರ್ವಜ್ಞರು ನಮ್ಮ ಹಾವೇರಿ ಜಿಲ್ಲೆದವರೇ.
ಚಂಪಾ, ಮತ್ತೆ
ಆಮೇಲೆ ಸರ್ವಜ್ಞ,
ಸರ್ವಜ್ಞ, ಹಾ, ಸುಧಾಮೂರ್ತಿ,
ಕನಕದಾಸರು, ಕನಕದಾಸ. ಇವನ್ ಇದು CM ನಮ್ಮ ಹಾವೇರಿ ಅವರೇ.
ಓಕೆ.
ಮಹಾದೇವ್ ಬಣಕಾರ್, ಮಹಾದೇವ್ ಬಣಕಾರ್, ಮಹಾದೇವ್ ಬಣಕಾರ್.
ಸೊ ಇದಾಗಿತ್ತು ನಮ್ಮ ಮಹಿಳಾ ಮಂಡಳಿಯವರು ಕೊಟ್ಟಂತ ಆನ್ಸರ್. ಸೊ ಮೇಡಮ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಕ್ ಹೇಳ್ಬೇಕು ದಯವಿಟ್ಟು. ಹಾ, ಅಲ್ಲ ಹೇಳಿ ಒಂದ್ಸರಿ. Aarambha Kannadiga.
Subscribe, like, share.
Naveen Kumar ಅಂತ ಒಬ್ಬ ಇನ್ನೊಬ್ಬ ಫ್ರೆಂಡ್ ಸಿಕ್ಕಿದ್ದಾರೆ. ಸೊ ಅವ್ರನ್ನ ಕೇಳ್ತೀವಿ, ಅವ್ರು ಯಾವ ರೀತಿ ಆನ್ಸರ್ ಕೊಡ್ತಾರೆ ನೋಡೋಣ. ನಮ್ಮ ಹಾವೇರಿ ಡಿಸ್ಟಿಕ್ ಅಲ್ಲಿ 86ನೇ ಸಾಹಿತ್ಯ ಸಮ್ಮೇಳನ ನಡೀತಿದೆಯಲ್ಲ, ಅದಕ್ಕಿಂತ ಮಹನೀಯರ ಹೆಸರು ಯಾರು? ನಮ್ಮ ಹಾವೇರಿ ಸಾಹಿತ್ಯದಲ್ಲಿ ಕೊಡುಗೆ ಕೊಟ್ಟಂತ ಹೆಸರುಗಳು ಹೇಳ್ಬೇಕು. 2ರಿಂದ 3 ಅಥವಾ 4 ಗೊತ್ತಿರೋಂಥವ್ರು. ಹಾ, ಸಾಹಿತ್ಯಕ್ಕಾಗಿ ಮಹನೀಯರ ಹೆಸರು. ಓಕೆ, ಜೋರಾಗಿ. ಹಾ ಹಾ, ಹೌದು, ಎಸ್ ರೈಟ್. ಹಾ, ಹೌದು. ಹಾ, Good, thank you. ನಮ್ಮ ಬ್ರದರು ಚೆನ್ನಾಗಿ ಆನ್ಸರ್ ಕೊಟ್ರು. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳ್ರಿಪ್ಪ.
Aarambha Kannadigaa ಅಂತೇಳಿ ನಮ್ಮ ಬ್ರದರ್ ಅವರು ಚಾನಲ್ನ ಓಪನ್ ಮಾಡಿದ್ದಾರೆ. ಅದನ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.